ರೇಣುಕಸ್ವಾಮಿ ಕೇಳು, ರೇಣುಕಸ್ವಾಮಿ ಕೇಳು, ರೇಣುಕಸ್ವಾಮಿ ಕೇಳು, ರೇಣುಕಸ್ವಾಮಿ ಕೇಳು, ನಾನು ಕೇಳಬೇಡ. ಊನಪ್ಪ ರೇಣುಕಸ್ವಾಮಿನೇ ಕೇಳು. ರೇಣುಕಸ್ವಾಮಿ ಆಟ ಮಾಡಿರೋದಕ್ಕೆ ಅಲ್ಲಿ ಬ್ಯಾನ್ ಮಾಡ್ಯಾರ. ಬ್ಯಾನ್ ಆಗ್ತಿರ್ಲಿಲ್ಲ. ಹಾಂ, ಈಗ ಅವನು ಬಾಯಿ ಸಿಕ್ಕಂಗೆ ಮಾತಾಡ್ಯಾರ. ಈಗೆಲ್ಲ ಆಫೀಸರ್ಸ್ಗಳು ಮತ್ತು ಸಿಟ್ಟಾಗಿರ್ತಾರೆ. ಸಮಾಧಾನ ಮಾಡ್ಬೇಕು ಅಂದ್ರೂ ಏನು ಮಾಡ್ಲಪ್ಪ? ಈಗ ಎಲ್ಲ ಎಲ್ಲ ಈಗ ನೋಡು, ಒಂದಕ್ಕೊಂದು ಒಂದಕ್ಕೊಂದು ತಾಳೆಲ್ಲ ಮೇಳಿಲ್ಲ, ಹಂಗಾಗೈತಿ. ಭಾಳ ಖುಷಿಯಾಗ್ಯಾರ ಕಲಾವಿದರು, ಪಾಪ ನೆಮ್ಮದಿ ಆಗ್ಯದಾರ, ಜನಗಳು ನೆಮ್ಮದಿ ಆಗ್ಯದಾರ. ಈ ಗ್ಲಾಸ್ಗಳು ವೈಬ್ರೇಷನ್ನು, ಈ ವಿಂಡೋಗಳು ವೈಬ್ರೇಷನ್ನು ಆಗ್ತಿಲ್ಲ. ಅದು ಒಂದು ಕಡೆಯಿಂದ ಖುಷಿನೂ ಐತಿ, ಒಂದು ಕಡೆ ಪಾಪ ಅವರು ಬಡವರು ಅದಾರ, ಅವ್ರಿಗೂ ದುಃಖ ಆಗೈತಿ. ಅದಕ್ಕೆ ನಾನು ನಿನ್ನೆ ಹೇಳಿದೆ, ಅವ್ರಿಗೂ ಏನರ ಒಂದು ಆಲ್ಟರ್ನೇಟಿವ್ ಮಾಡ್ಕೊಳ್ರಪ್ಪ, ಇದ್ರ ಮ್ಯಾಗ ಡಿಪೆಂಡ್ ಆಗಬೇಡ್ರಿ ಅಂತಲೂ ಹೇಳಿದೆ. ಬ್ಯಾನ್ ಆಗ್ತಿರ್ಲಿಲ್ಲ. ಹಾಂ, ಈಗ ಅವನು ಬಾಯಿ ಸಿಕ್ಕಂಗೆ ಮಾತಾಡ್ಯಾರ. ಈಗೆಲ್ಲ ಆಫೀಸರ್ಸ್ಗಳು ಮತ್ತು ಸಿಟ್ಟಾಗಿರ್ತಾರೆ. ಸಮಾಧಾನ ಮಾಡ್ಬೇಕು ಅಂದ್ರೂ ಏನು ಮಾಡ್ಲಪ್ಪ? ಈಗ ಎಲ್ಲ ಎಲ್ಲ ಈಗ ನೋಡು, ಒಂದಕ್ಕೊಂದು ಒಂದಕ್ಕೊಂದು ತಾಳೆಲ್ಲ ಮೇಳಿಲ್ಲ, ಹಂಗಾಗೈತಿ. ಭಾಳ ಖುಷಿಯಾಗ್ಯಾರ ಕಲಾವಿದರು, ಪಾಪ ನೆಮ್ಮದಿ ಆಗ್ಯದಾರ, ಜನಗಳು ನೆಮ್ಮದಿ ಆಗ್ಯದಾರ. ಈ ಗ್ಲಾಸ್ಗಳು ವೈಬ್ರೇಷನ್ನು, ಈ ವಿಂಡೋಗಳು ವೈಬ್ರೇಷನ್ನು ಆಗ್ತಿಲ್ಲ. ಅದು ಒಂದು ಕಡೆಯಿಂದ ಖುಷಿನೂ ಐತಿ, ಒಂದು ಕಡೆ ಪಾಪ ಅವರು ಬಡವರು ಅದಾರ, ಅವ್ರಿಗೂ ದುಃಖ ಆಗೈತಿ. ಅದಕ್ಕೆ ನಾನು ನಿನ್ನೆ ಹೇಳಿದೆ, ಅವ್ರಿಗೂ ಏನರ ಒಂದು ಆಲ್ಟರ್ನೇಟಿವ್ ಮಾಡ್ಕೊಳ್ರಪ್ಪ, ಇದ್ರ ಮ್ಯಾಗ ಡಿಪೆಂಡ್ ಆಗಬೇಡ್ರಿ ಅಂತಲೂ ಹೇಳಿದೆ. ಬ್ಯಾನ್ ಆಗ್ತಿರ್ಲಿಲ್ಲ. ಹಾಂ, ಈಗ ಅವನು ಬಾಯಿ ಸಿಕ್ಕಂಗೆ ಮಾತಾಡ್ಯಾರ. ಈಗೆಲ್ಲ ಆಫೀಸರ್ಸ್ಗಳು ಮತ್ತು ಸಿಟ್ಟಾಗಿರ್ತಾರೆ. ಸಮಾಧಾನ ಮಾಡ್ಬೇಕು ಅಂದ್ರೂ ಏನು ಮಾಡ್ಲಪ್ಪ? ಈಗ ಎಲ್ಲ ಎಲ್ಲ ಈಗ ನೋಡು, ಒಂದಕ್ಕೊಂದು ಒಂದಕ್ಕೊಂದು ತಾಳೆಲ್ಲ ಮೇಳಿಲ್ಲ, ಹಂಗಾಗೈತಿ. ಭಾಳ ಖುಷಿಯಾಗ್ಯಾರ ಕಲಾವಿದರು, ಪಾಪ ನೆಮ್ಮದಿ ಆಗ್ಯದಾರ, ಜನಗಳು ನೆಮ್ಮದಿ ಆಗ್ಯದಾರ. ಈ ಗ್ಲಾಸ್ಗಳು ವೈಬ್ರೇಷನ್ನು, ಈ ವಿಂಡೋಗಳು ವೈಬ್ರೇಷನ್ನು ಆಗ್ತಿಲ್ಲ. ಅದು ಒಂದು ಕಡೆಯಿಂದ ಖುಷಿನೂ ಐತಿ, ಒಂದು ಕಡೆ ಪಾಪ ಅವರು ಬಡವರು ಅದಾರ, ಅವ್ರಿಗೂ ದುಃಖ ಆಗೈತಿ. ಅದಕ್ಕೆ ನಾನು ನಿನ್ನೆ ಹೇಳಿದೆ, ಅವ್ರಿಗೂ ಏನರ ಒಂದು ಆಲ್ಟರ್ನೇಟಿವ್ ಮಾಡ್ಕೊಳ್ರಪ್ಪ, ಇದ್ರ ಮ್ಯಾಗ ಡಿಪೆಂಡ್ ಆಗಬೇಡ್ರಿ ಅಂತಲೂ ಹೇಳಿದೆ.